ನಮಸ್ಕಾರ ಸ್ನೇಹಿತರೆ, Edu Needs ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. S S P ಸ್ಕಾಲರ್ಶಿಪ್ಗೆ ಸಂಬಂಧಪಟ್ಟಂತೆ ಅತ್ಯಂತ ಪ್ರಮುಖವಾದ ಮಾಹಿತಿಯೊಂದನ್ನು ಕಾಲೇಜು ಶಿಕ್ಷಣ ಇಲಾಖೆಯ ಕಡೆಯಿಂದ ಹೊರಡಿಸಲಾಗಿದೆ. ಹೌದು, ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ S S P portal ಮೂಲಕ ನಾವೇನು ಅರ್ಜಿಗಳನ್ನು ಸಲ್ಲಿಸ್ತೀವಿ, ಅದಕ್ಕೆ ನಿಗದಿಯಾಗಿರುವ ಕೊನೆಯ ದಿನಾಂಕವನ್ನ ಮತ್ತೆ ವಿಸ್ತರಣೆ ಮಾಡೋದಿಲ್ಲ ಅನ್ನುವಂತಹ ಗಡುವಿನೊಂದಿಗೆ ಈ ಮಾಹಿತಿನ ಹಂಚಿಕೊಳ್ಳಲಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಯಾರ್ಯಾರಿಗೆ ಇದು ಅಪ್ಲೈ ಆಗುತ್ತೆ, ಏನಿದೆ ಮಾಹಿತಿ ಅನ್ನುವಂಥ ಎಲ್ಲ ವಿವರಗಳನ್ನು ನೋಡ್ತಾ ಹೋಗೋಣ. ಆದ್ಮೇಲೆ ಕರ್ನಾಟಕದಲ್ಲಿ ಎಸ್ ಎಸ್ ಪಿಯ ಮೂಲಕ ನಾವು ವಿವಿಧ ವಿದ್ಯಾರ್ಥಿ ವೇತನಗಳಿಗೆ ಅರ್ಜಿಯನ್ನು ಸಲ್ಲಿಸ್ತಾ ಇದ್ದೀವಿ. ಈಗಾಗಲೇ ಸ್ನಾತಕೋತ್ತರ ಪದವಿ ಆಗಿರಬಹುದು ಅಥವಾ ಪ್ರೊಫೆಷನಲ್ ಡಿಗ್ರಿ ಆಗಿರ್ಬೋದು, ಅಂದ್ರೆ B Ed, L L B ಈ ತರದ್ದಾಗಿರ್ಬೋದು, ಇತ್ಯಾದಿ ಬೇರೆ ಬೇರೆ ಕೋರ್ಸ್ಗಳ ಉನ್ನತ ಶಿಕ್ಷಣದ ಕೋರ್ಸ್ಗಳಲ್ಲಿ ಅಧ್ಯಯನ ಮಾಡ್ತಾ ಇರುವಂತಹ ವಿದ್ಯಾರ್ಥಿಗಳಿಗೆ ಅರ್ಜಿ ಸಲ್ಲಿಸೋದಕ್ಕೆ ನವೆಂಬರ್ ಮೂವತ್ತನೇ ತಾರೀಕನ್ನ ಕೊನೆಯ ದಿನಾಂಕ ಅಂತ ಹೇಳಿ ನಿಗದಿಪಡಿಸಲಾಗಿದೆ. ಆದರೆ ಈ ಮೂವತ್ತು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ನಂತರ ಎಸ್ ಎಸ್ ಪಿ ಪೋರ್ಟಲ್ನ ಮೂಲಕ ಮತ್ತೊಮ್ಮೆ ಅರ್ಜಿ ಸಲ್ಲಿಸೋದಕ್ಕೆ ಯಾವುದೇ ಕಾರಣಕ್ಕೂ ಮುಂದೂಡಲಾಗುವುದಿಲ್ಲ ಅಂತ ಹೇಳಿ ಮಾಹಿತಿನ ಹಂಚಿಕೊಳ್ತಾ ಇದ್ದಾರೆ. ಹಾಗಾದ್ರೆ ಹೊಸದಾಗಿ ಈಗ ಬಿ ಎಡ್ಗೆ ಸೇರ್ತಾ ಇರುವಂತಹ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ಸಿಗಲ್ವಾ, ಅಥವಾ ಪಿ ಜಿಗೆ ಹೊಸದಾಗಿ ಸೇರ್ಪಡೆ ಆಗ್ತಾ ಇರುವಂತಹ ವಿದ್ಯಾರ್ಥಿಗಳಿಗೂ ಕೂಡ ಸಿಗಲ್ವಾ ಅನ್ನುವಂಥ ಒಂದು ಪ್ರಶ್ನೆ ತಲೆದೋರುತ್ತೆ. ಅದೇನೇ ಆಗಿದ್ದರೂ ಸದ್ಯ ಇರುವ ಮಾಹಿತಿ ಏನು ಅಂತಂದ್ರೆ, ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಪ್ರಥಮ ವರ್ಷಕ್ಕೆ ಪ್ರವೇಶಾತಿ ಪಡೆಯುವವರನ್ನ ಹೊರತುಪಡಿಸಿ ಆಲ್ರೆಡಿ ಫಸ್ಟ್ ಇಯರ್ಗೆ ಅಡ್ಮಿಷನ್ ತಗೋತಾ ಇದ್ದಾರೆ, ಇನ್ನೂ ಪ್ರೊಸೆಸ್ ನಡೀತಾ ಇದೆ, B.Ed ಅವರಿದ್ದಾರೆ ಅಥವಾ ಪಿ ಜಿಗೆ ಈಗ ಅಡ್ಮಿಷನ್ ತಗೋತಾ ಇದ್ದಾರೆ ಅಂದ್ರೆ ಅವರನ್ನ ಹೊರತುಪಡಿಸಿ ಸೆಕೆಂಡ್ ಇಯರ್ ಇರುವಂತಹ ವಿದ್ಯಾರ್ಥಿಗಳಿಗಂತೂ ಇದು ಕಂ ಕಂಪಲ್ಸರಿಯಾಗಿ ಅಪ್ಲೈ ಆಗುತ್ತೆ. ಹಾಗಾಗಿ ಫಸ್ಟ್ ಇಯರ್ನ B.Ed ಮತ್ತೆ ಪಿ ಜಿ ವಿದ್ಯಾರ್ಥಿಗಳಿಗೆ ಸಪರೇಟ್ ಆಗಿ ಅವರಿಗೆ ಮಾತ್ರ ಎಕ್ಸ್ಟೆಂಡ್ ಮಾಡುವ ಸಾಧ್ಯತೆಗಳು ಇದೆ. ಆದರೆ ಸೆಕೆಂಡ್ ಇಯರ್ ನಲ್ಲಿ ಇರುವಂತಹ ಏನು ಸೆಕೆಂಡ್ ಇಯರ್ ಅಥವಾ ಥರ್ಡ್ ಇಯರ್ ಅಲ್ಲಿ ಓದ್ತಾ ಇರುವಂತಹ ಪ್ರೊಫೆಷನಲ್ ಡಿಗ್ರಿ ಇರ್ಬೋದು ಅಥವಾ ಪಿ ಜಿಗಳಿರ್ಬೋದು, ಅವರಿಗೆ ಮಾತ್ರ ಯಾವುದೇ ಕಾರಣಕ್ಕೂ ಮುಂದೂಡಲಾಗುವುದಿಲ್ಲ ಅನ್ನುವಂಥ ಮಾಹಿತಿಯನ್ನು ಈಗಾಗಲೇ ಪ್ರಕಟಪಡಿಸಿದ್ದಾರೆ. ಸೊ ಇದೇ ನವೆಂಬರ್ ಇಪ್ಪತ್ತಾರನೇ ತಾರೀಕಿಗೆ ಬಂದಿರುವಂತಹ ಒಂದು ಸುತ್ತೋಲೆ. ಹಾಗಾಗಿ ಯಾರೆಲ್ಲ ಪಿ ಜಿ ಸೆಕೆಂಡ್ ಇಯರ್ ಓದ್ತಾ ಇದ್ರಿ, B.Ed ಓದ್ತಾ ಇದ್ರಿ, B.Ed ಸೆಕೆಂಡ್ ಇಯರ್ ಅಲ್ಲಿ ಓದ್ತಾ ಇರುವಂತವರಾಗಿರ್ಬೋದು, ಪಿ ಜಿ ಸೆಕೆಂಡ್ ಇಯರ್ ಅಲ್ಲಿ ಓದ್ತಾ ಇರುವಂತವರಾಗಿರ್ಬೋದು, ಎಲ್ ಎಲ್ ಬಿ ಇರಬಹುದು, B.Ed ಇರಬಹುದು, ಇಂಜಿನಿಯರಿಂಗ್ ಇರಬಹುದು ಇತ್ಯಾದಿ ಕೋರ್ಸ್ನ ವಿದ್ಯಾರ್ಥಿಗಳು ಮೂವತ್ತನೇ ತಾರೀಕಿನ ಒಳಗಾಗಿ ಅರ್ಜಿಯನ್ನ ಸಲ್ಲಿಸಿದ್ರೆ ಮಾತ್ರ ವಿದ್ಯಾರ್ಥಿ ವೇತನಕ್ಕೆ ಅವರು ನಮ್ಮನ್ನ ಕನ್ಸಿಡರ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಹಾಗಾಗಿ ಫಸ್ಟ್ ಇಯರ್ಗೆ ಅಡ್ಮಿಷನ್ ತಗೊಳ್ತಾ ಇರುವಂತವ್ರು ಹೆದರುವ ಅವಶ್ಯಕತೆ ಇಲ್ಲ, ನಿಮಗೆ ಸಪರೇಟ್ ಆಗಿ ಮತ್ತೆ ಎಕ್ಸ್ಟೆಂಡ್ ಮಾಡುವ ಸಾಧ್ಯತೆಗಳಿದೆ. ಆ ಕುರಿತು ಅಪ್ಡೇಟ್ ಮಾಹಿತಿನ ಅಪ್ಡೇಟೆಡ್ ಮಾಹಿತಿನ ಖಂಡಿತವಾಗಿಯೂ ನಾನೇ ನಿಮ್ಮ ಜೊತೆಗೆ ಹಂಚ್ಕೊಳ್ತೀನಿ. But existed S S P scholarship beneficiaries ಏನಿದ್ದೀವಿ ಅಂದ್ರೆ ಸೆಕೆಂಡ್ ಇಯರ್ ಓದ್ತಾ ಇರುವಂತವರು, ಅವರು ಮಾತ್ರ ಕಂಪಲ್ಸರಿಯಾಗಿ ಮೂವತ್ತನೇ ತಾರೀಕಿನ ಒಳಗಾಗಿನೇ ಅರ್ಜಿ ಸಲ್ಲಿಸಬೇಕು ಅನ್ನುವಂಥ ಮಾಹಿತಿಯನ್ನ ನೀವೆಲ್ಲರೂ ತಿಳಿಯಿರಿ ಅಂತ ಹೇಳ್ತಾ, ಹಾಗೆ ನಿಮ್ಮ ಎಲ್ಲ ಸ್ನೇಹಿತರೊಟ್ಟಿಗೂ ಕೂಡ ಮಾಹಿತಿನ ಹಂಚ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಅಪ್ ಮಾಡ್ತಾ ಇದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you so much. Have a good time.